ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತಂದೇಳಿ.
ಹ್ಞೂ ಸರ್.
ನಾವು ಬಾಗಲಕೋಟೆ ಡಿಸ್ಟಿಕ್ಕು ಜಮಖಂಡಿ ತಾಲೂಕು ಚಿಕ್ಲಿಕ್ಕಿ ಕ್ರಾಸ್ನೊಳಗೆ ಒಬ್ಬ ರೈತರು ತೋಟದಲ್ಲಿದ್ದೀವಿ.
ಕ್ರಾಸ್.
ಈ ದ್ರಾಕ್ಷಿಗೆ ಅವ್ರಿಗೆ ನಿನ್ನೆ ನಾವು ತಾನೇ ಸ್ಪ್ರೇ ಮಾಡಿಸಿದ್ವಿ. ಈಗ ನಿನ್ನೆ ಸ್ಪ್ರೇ ಮಾಡಿಸಿ ಇವತ್ತು ನಾವು ತೋಟಕ್ಕೆ ವಿಸಿಟ್ ಮಾಡಿದ್ವಿ. ಒಂದೇ ದಿನದೊಳಗಡೆ ಅವ್ರಿಗೆ ರಿಸಲ್ಟ್ ಓಕೆ ಆಗಿದೆ ಅಂತ ಕಾಲ್ ಮಾಡಿದ್ರು ಅವರು. ಹಂಗಾಗಿ ಅವ್ರ ತೋಟ ವಿಸಿಟ್ ಮಾಡಲಿಕ್ಕೆ ಮತ್ತೆ ನಾವು ಬಂದಿದ್ದೀವಿ.
ಹೌದು ಸರ್.
ಅವರು ನಿನ್ನೆ ಸ್ಪ್ರೇ ಮಾಡಿದರೆ, ನಿನ್ನೆ ಸ್ಪ್ರೇ ಮಾಡಿದ್ಮೇಲೆ ಅವ್ರಿಗೆ ಏನೇನು ಬದಲಾವಣೆ ಕಂಡಿದೆ ಅಂತಂದೇಳಿ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಸದಾಶಿವ ಬಾಳಾಸಾಬ್ ಜಾಧವ್ ಸರ್.
ಜೋರು ಮಾತಾಡಿ ಸರ್.
ಸದಾಶಿವ ಬಾಳಾಸಾಬ್ ಜಾಧವ್.
ಹೌದು, ಈಗ ನಿನ್ನೆ ನಾವು ಕೊಟ್ಟಿದ್ವಿ. ಈಗ ನಿನ್ನೆ ಈಗ ಲೆಮನ್ನು ಮತ್ತು
ಹ್ಞೂ ಸರ್. ಬಾಬಾ.
ಬಾ
ಬಾಫ್ ಅಂತಂದೇಳಿ ಇವನ್ನೇ ಸ್ಪ್ರೇ ಮಾಡಿದ್ರಿ ನೀವು.
ಹೌದು ಸರ್. ಹ್ಞೂ ಸರ್.
ನಿಮ್ಮೆಲ್ಲ ಹಾಕಿದ್ದು ಎಲ್ಲ ವಿಡಿಯೋನು ನಾವು ತೋರಿಸಿದ್ವಿ ನಿಮಗೆ.
ಹ್ಞೂ ಸರ್.
ನೀವು ನಾವೇ ನಿಂತಿದ್ದು ಸ್ಪ್ರೇ ಮಾಡಿಸಿದ್ವಿ.
ಹೌದು.
ಈಗ ಸ್ಪ್ರೇ ಮಾಡಿಸಿದ ಮೇಲೆ ನಮಗೆ ಆಶ್ಚರ್ಯ ಆಯ್ತು ಸರ್. ಈಗ ನೀವು ಒಂದೇ ದಿನದೊಳಗೆ ಸರ್ ರಿಸಲ್ಟ್ ಓಕೆ ಆಗೈತಿ ಅಂದ್ರಿ, ಅದು ಹೆಂಗೆ ಅಂತ?
ಹೌದು. ನಮ್ಗೆ ಸರ ನಾವು ಹೊಡೆದೀವಿ ರೀ ಔಷಧ.
ಹ್ಞೂ,
ಹೊಡೆದ ತಕ್ಷಣ ಮೊನ್ನೆ ನಿನ್ನಿದಕ್ಕೆ ಈಗಿಂದಕ್ಕೆ ಒಂದು ರಾತ್ರಿಯಾಗ ಚೇಂಜ್ ಆತು ಸರ್.
ಹೌದು,
ಯಾಕೆ ಸರ್ ಇದು ಅಂತ ನನಗೆ ಕನ್ಫರ್ಮ್ ಇದ್ದಿದ್ದಿಲ್ಲ ರೀ. ಔಷಧ ಹೆಂಗೈತಿ ಅನ್ನೋದು ನನಗೆ ಗೊತ್ತಿದ್ದಿಲ್ಲ ರೀ.
ಓಕೆ.
ನಂದು ಹೂವು ಹೆಂಗಿತ್ತಪ್ಪ ಅಂದ್ರೆ ಒಂದು ಹಂತವಾಗಿ ಒಂದು ಲೆವೆಲ್ ಕರ್ಗು ಟೇಜ್ ಆಗಿತ್ತು ರೀ.
ಕರಗೋ ಸ್ಟೇಜ್.
ಕರ್ಗು ಟೇಜ್ ಆಗಿತ್ತು. ಬಂದ ಅಂತ ನಾ ನಿಮ್ಮ ಏನು ಮುಂದೆ ನಿಂತು ಏನು ಸ್ಪ್ರೇ ಏನು ಮಾಡಿ ಹೋದ್ರಿ. ಸಾಯಂಕಾಲ ಅನ್ಕೂಡ್ದ ಅದ್ರ ರಿಸಲ್ಟ್ ತಿಳಿತು ಕರೆ ರೀ.
ಹ್ಞೂ
ಅಂದ್ರೆ ನಾ ಹೊತ್ತು ಹೊಂಡತಕ್ಕ ಅಂತೇಳಿ ನಾ ಫೋನ್ ಹಚ್ಚಿ ಹೇಳ್ಬಾರ್ದು ಅಂತೇಳಿ ಬಿಟ್ನಿ.
ಹ್ಞೂ
ಮುಂಜಾನೆ ಬಂದು ಜಳಕ ಮಾಡ್ಕೊಂಡು ಬಂದು ಬಡ್ದಾಗ ನೋಡೀನಿ, ಏಕ್ದಮ ಒಂದು ನಿನ್ನೆ ವಾತಾವರಣಕ್ಕೆ ಇದಕ್ಕೆ ಒಟ್ಟು ಏಕ್ದಮ ಚೇಂಜ್ ಆಯ್ತು ನಮ್ಗೆ ಬೆಳಗ್ಗೆ.
ಇವತ್ತು ಬೆಳಗ್ಗೆ ಇಬ್ಬನಿ ಬಿದ್ದಿತ್ತು ನಿಮ್ಮಲ್ಲಿ, ಆದರೂ ಕೂಡ ನಿಮ್ಗೆ ಏನೋ ಸೈಡ್ ಎಫೆಕ್ಟ್ ಆಗಿಲ್ಲ.
ಹ್ಞೂ ಸರ್, ಚೇಂಜ್ ಆಯ್ತು, ಏನಾಗಿಲ್ಲ,
ಹ್ಞೂ,
ಹೂ ಕರಗಿಲ್ಲ.
ಹೂ ಕರಗಿಲ್ಲ.
ಹೂ ಕರಗಿಲ್ಲ.
ಮತ್ತು ಇದನ್ನು ಬಾಪ ಲೆಮನ್ ಏನು ಹೊಡೆದದ್ದಕ್ಕೆ ನಮ್ಗೆ ಅನುಕೂಲ ಆಗಿದೆ.
ಹ್ಞೂ, ಅನುಕೂಲ ಆಗಿದೆ.
ಹಾಂ, ಅನುಕೂಲ ಆಗಿದೆ.
ಅದೇ ಈಗ ಇಲ್ಲಿ ಈಗ ಯೂಸ್ ಮಾಡಿರೋ ಈಗ ಕಳೆದ 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ರಿ ಅವರು. ಅವ್ರು ನಿಮಗೆ ಪರಿಚಯ ಮಾಡಿಸಿದ್ರು.
ಹೌದು ಹೌದು, ಪರಿಚಯ ಮಾಡಿ ಸರ್.
ಈಗ ಸರ್ ನೀವು ತೋಟಕ್ಕೆ ಬಂದಿದ್ರಿ.
ಹಾಂ,
ಈ ತೋಟ ನೋಡಿದ್ರೆ ನಿನ್ನಿಗೂ ಇವತ್ತಿಗೆ ನಿಮ್ಮಲ್ಲಿ ಏನು ಬದಲಾವಣೆ, ನೀವು ಏನು ಕಂಡಿದ್ದೀರಿ ಇದರಲ್ಲಿ ಬದಲಾವಣೆಗಳಲ್ಲಿ? ಯಾಕಂದ್ರೆ ನೀವು ಎಕ್ಸ್ಪೀರಿಯನ್ಸ್ ಇದೆ.
ಅಂದ್ರೆ ಇವು ಹೂವು ಸ್ವಲ್ಪ ಬೇಗ ಕರಗೋ ಸ್ಟೇಜ್ನಾಗ ಭಾಳ ಐತ್ರಿ ಇದು ನಿನ್ನೆ ಸ್ಟೇಜ್ನಲ್ಲಿ.
ನಿನ್ನೆ ನೋಡಿದಾಗ
ಆದ್ರೆ ನಿನ್ನೆ ಲ್ಯಾಮ್ಯಾನ ಮತ್ತು ಬಾಪ್ ಸ್ಪ್ರೇ ಮಾಡೋದ್ರಿಂದ ಹೂವು ಯಾವುದು ಕರಗಿಲ್ಲ, ಇಂಪ್ರೂವ್ಮೆಂಟ್ ಆಗೈತಿ. ಮುಂದೇನೈತಿ ಶೈನಿಂಗ್ ಬಂದೈತಿ, ಎಲಿ ಫುಲ್ ಗ್ರೀನ್ ಆಗೈತಿ, ಸೈಜು ಬಂದೈತಿ.
ನಿನ್ನೆ ಸ್ವಲ್ಪ ಎಲಿ ಹಳದಿ ಕಿತ್ತದ್ದು
ಹಳದಿ.
ಹಳದಿ ಜಾಸ್ತಿ ಐತಿ. ಈಗ ಏನೈತಿ ಜಾಸ್ತಿ ಗ್ರೀನ್ ಆಗೈತ್ರಿ ಹೂನು, ಮತ್ತು ಇಂಪ್ರೂವ್ಮೆಂಟ್ ಆಗ್ಯಾವ್ರಿ.
ನಿನ್ನೆ ಅಲ್ಲ, ನಿನ್ನೆ ನೀವು ಟೀಮ್ನಲ್ಲಿ ಮಾತಾಡ್ತಾ ಇದ್ರಿ, ಇದು ನಿಲ್ಲಲ್ಲ ಇದು ಹೂವು ಅನ್ನೋ ಒಂದು ಏನೋ ಮಾತು ಬಂತು ನಿಮ್ಮಲ್ಲಿ.
ಹ್ಞೂ ಸರ್.
ಹಾಂ ರೀ,
ಹ್ಞೂ ಸರ್. ಅದ ನಮಗೆ ಏನಾಗಿತ್ತು ಸರ, ಹೂ ಕರಗಬಾರ್ದು, ಹೂವು ಅಗದಿ ಕಲರ್ ಕರಗ ಬರ್ಬೇಕು, ಹೂ ದಪ್ಪ ಆಗ್ಬೇಕಂತ ನಮ್ಗೆ ನೀವು ಹೇಳಿದ್ ಸರ್.
ಬಟ್ ಇವತ್ತಿನ ಸ್ಟೇಜ್ ನೋಡಿದ್ರೆ ಏನಿಸ್ತದೆ? ಬಟ್ ನಿನ್ನೆ ಸಿಚುವೇಶನ್ ಒಳಗೆ ನಿಮಗೆ ಡೌಟ್ ಇತ್ತು, ಅದು ನಿಲ್ಲಲ್ಲ ಅನ್ನೋದು, ಕರಗಬಹುದು ಅನ್ನೋದು ಡೌಟ್ ಇತ್ತು.
ನಿನ್ನೆ ಸೂಚಿ ಸರ್. ಹ್ಞೂ ಹ್ಞೂ, ಕರಗ್ತೈತಿ ಅಂತೇಳಿ ಹಿಂಗೆ ಸಂಭೋಗಿತ್ತು ಸರ್.
ಡೌಟ್ ಐತಿ.
ಹ್ಞೂ
ಮತ್ತು ಈಗ ಏನು ಬಾಪ ಲೆಮನ್ ಏನು ಹೊಡೆದೀವ್ರಿ, ಆ ಬಾಪಕ್ಕ ಅದಕ್ಕೆ ಲೆಮನ್ಕ ನಮ್ಗೆ ಫರ್ಕ್ ಅನ್ಸೈತಿ, ಚಲೋ ಐತಿ ರಿಸಲ್ಟ್ ಸರ್.
ಹ್ಞೂ ತುಂಬ.
ಮುಂದೆ.